ಪೌರಾಯುಕ್ತರ ವಿರುದ್ಧ ರಾಜಕೀಯ ಪಿತೂರಿ, ಪೌರಾಯುಕ್ತರ ಪರ ವಿವಿಧ ಸಂಘಟನೆಗಳಿಂದ ಮನವಿ. ಕಮಿಷನರ್ ಮೇಲೆ ಮಾಡಿರುವ ಅಪವಾದ ಸತ್ಯಕ್ಕೆ ದೂರವಾದದ್ದು. ಚಿಂತಾಮಣಿ ನಗರದಲ್ಲಿ ನಡೆದಂತಹ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ನಗರಸಭೆ ಪೌರಾಯುಕ್ತರು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆ ಎಂದು ಆಗ್ರಹಿಸಿ ಕಳೆದ 2 ದಿನಗಳ ಹಿಂದೆಯಷ್ಟೇ ದಲಿತ ಸಂಘರ್ಷ ಸಮಿತಿ ಸೇರಿದಂತೆ ಹಲವು ಹೋರಾಟಗಾರರು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಪೌರಾಯುಕ್ತರನ್ನು ಅಮಾನತು ಮಾಡುವಂತೆ ಪ್ರತಿಭಟನೆ ನಡೆಸಿದ್ದರು. ಆದರೆ ಇಂದು ಹಲವು ಸಂಘಟನೆಗಳು ಒಗ್ಗೂಡಿ ಅವರ ಮೇಲೆ ಇರುವಂತಹ ಅಪವಾದ ಸತ್ಯಕ್ಕೆ ದೂರವಾದದ್ದು, ಅವರನ್ನು ಅಮಾನತು ಮಾಡದೆ ಚಿಂತಾಮಣಿ ನಗರದ ಪೌರಾಯುಕ್ತರಾಗಿ ಮುಂದುವರಿಸುವಂತೆ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ, ಮಾನವ ಹಕ್ಕುಗಳ ಹಿತರಕ್ಷಣಾ ಛಲವಾದಿ ಮಹಾಸಭಾ, ಟಿಪ್ಪು ಸೆಕ್ಯುಲರ್ ಸೇನೆ, ಚಿಂತಾಮಣಿ ನಾಗರಿಕರ ಒಕ್ಕೂಟ ಸೇರಿದಂತೆ ಹಲವು ಸಂಘಟನೆಗಳು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ನಗರಸಭೆ ಪೌರಾಯುಕ್ತ ಚಲಪತಿ ಸರ್ಕಾರದ ಆದೇಶದಂತೆ ಸಂವಿಧಾನ ಜಾಗೃತಿ ರಥವನ್ನು ಬರಮಾಡಿಕೊಂಡು ಸಂವಿಧಾನದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅಂಬೇಡ್ಕರ್ ಅವರಿಗೆ ಯಾವುದೇ ರೀತಿಯ ಅಪಮಾನ ಅಥವಾ ಸಂವಿಧಾನಕ್ಕೆ ಯಾವುದೇ ರೀತಿಯ ಅವಮಾನ ಮಾಡಿರುವುದಿಲ್ಲ. ರಾಜಕೀಯ ವಿರೋಧಿಗಳು ಈ ರೀತಿಯಾಗಿ ಅಮಾನತಿಗಾಗಿ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನು ನೀಡಿದ್ದಾರೆ. ಆದರೆ ಪೌರಾಯುಕ್ತರನ್ನು ನಗರಸಭೆಯಲ್ಲಿ ಮುಂದುವರೆಸಿ ನಗರದ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡಬೇಕೆಂದು ಛಲವಾದಿ ಮಹಾಸಭಾ ಮತ್ತು ಮಾನವ ಹಕ್ಕುಗಳ ಹಿತರಕ್ಷಣಾ ಸಮಿತಿ ಸೇರಿದಂತೆ ಹಲವು ಸಂಘಟನೆಗಳು ಇಂದು ತಹಸೀಲ್ದಾರರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಒಂದು ವೇಳೆ ಪೌರಾಯುಕ್ತರನ್ನು ಅಮಾನತು ಮಾಡಿದ ಪಕ್ಷದಲ್ಲಿ ಜಿಲ್ಲೆಯಲ್ಲಿ ಅನಿರ್ದಿಷ್ಟ ಅವಧಿ ಕಾಲ ಹೋರಾಟವನ್ನು ಮಾಡಲಾಗುವುದೆಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮನವಿ ಸ್ವೀಕರಿಸಿದ ತಹಸೀಲ್ದಾರ್ ಮನವಿಯನ್ನು ಜಿಲ್ಲಾಧಿಕಾರಿಗಳ ತಲುಪಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಬೀಡಾ ಶ್ರೀನಿವಾಸ್, ಮಾಡಿಕೆರೆ ಮಣಿಕಂಠ, ಮಾಡಿಕೆರೆ ರವಿಕುಮಾರ್, ಎಸ್ಸಿ ಘಟಕ ಅಧ್ಯಕ್ಷರಾದ ಅಪ್ಪು, ಶಂಕರ, ಕೀರ್ತನ, ನಾಗಣ್ಣ, ಉಮೇಶ್, ಚಿನ್ನಸಂದ್ರ ನಾರಾಯಣಸ್ವಾಮಿ, ಟಿಪ್ಪು ಸೆಕ್ಯುಲರ್ ಸೇನೆಯ ಮೋದಿನ್ ಪಾಷಾ, ರಸೂಲ್ ಖಾನ್, ಇಮ್ತಿಯಾಸ್ ಪಾಷಾ, ಹಾದಿಗೆರೆ ಬಾಬು, ಗಣೇಶ್, ವಿಜಯ್, ಕೃಷ್ಣಪ್ಪ, ರಮೇಶ್, ನರಸಿಂಹ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಮಾಡಿಲ್ಲ. ಸಂವಿಧಾನ ಜಾಗೃತಿ ರಥವನ್ನು ಸುಸೂತ್ರವಾಗಿ ಬೇರೆ ಪಂಚಾಯತ್ಗೆ ವರ್ಗಾವಣೆ ಮಾಡಿ ಅದನ್ನು ಯಶಸ್ವಿಗೊಳಿಸಿದ್ದಾರೆ. ಅವರ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳಬಾರದು ಅಂತ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿಯವರು ಒಂದು ಮನವಿ ಪತ್ರವನ್ನು ನಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ತಲುಪೋದಕ್ಕೆ ಒಂದು ಅಹವಾಲನ್ನು ಸಲ್ಲಿಸಿದ್ದಾರೆ. ಆ ಅಹವಾಲನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಅಷ್ಟೇ ಈ ಸರ್ಕಾರದ ಆದೇಶದಂತೆ ಚಿಂತಾಮಣಿ ನಗರದ ಪೌರಾಯುಕ್ತರು ಯಾವುದೇ ಜಾತಿ ಭೇದವಿಲ್ಲದೆ, ಯಾವುದೇ ರಾಜಕೀಯ ಬಗೆಗೆ ದಲಿತ ಮುಖಂಡರನ್ನು ಹಾಗೂ ಜನರ ಪ್ರತಿನಿಧಿಗಳ ಪೂರ್ವಭಾವಿ ಸಭೆಗೆ ಕರೆದು ಜಾಥಾ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ ಮುಖಂಡರ ಹಾಗೂ ಜನ ಪ್ರತಿನಿಧಿಗಳ ನಿರ್ಣಯದಂತೆ ನಗರ ಭಾಗದಲ್ಲಿ ಫ್ಲೆಕ್ಸಿಗಳನ್ನು ನೀಲಿ ಬಣ್ಣದ ತೋರಣಗಳನ್ನು ಕಟ್ಟಿ ನಗರ ಭಾಗವನ್ನು ನೀಲಿಮಯ ಮಾಡಿರುತ್ತಾರೆ. ಈ ಸಂವಿಧಾನ ಜಾಗೃತಿ ಜಾಥಾವು 15/2/24ರಂದು ಬೆಳಗ್ಗೆ ಸುಮಾರು 11 ಗಂಟೆಯಲ್ಲಿ ಸಮಯಕ್ಕೆ ಗ್ರಾಮಾಂತರ ಪ್ರದೇಶದಿಂದ ಚಿಂತಾಮಣಿ ನಗರಕ್ಕೆ ಆಗಮಿಸಿದಾಗ ಪೌರಾಯುಕ್ತರು ಜನಸಾಮಾನ್ಯರ, ದಲಿತ ಮುಖಂಡರುಗಳ ಹಾಗೂ ಜನಪ್ರತಿನಿಧಿಗಳೊಂದಿಗೆ ವೃತ್ತಕ್ಕೆ ಆಗಮಿಸಿ ರಥವನ್ನು ಅದ್ದೂರಿಯಾಗಿ ಮಾಡಿಕೊಂಡು ರಥಕ್ಕೆ ಪೂಜೆ ಸಲ್ಲಿಸಿ ರಥವನ್ನು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಯಾವುದೇ ಅಡೆತಡೆ ಇಲ್ಲದೆ ಜಾಥಾವನ್ನು ಯಶಸ್ವಿಗೊಳಿಸಿರುತ್ತಾರೆ. ನಗರಸಭೆ ಪೌರಾಯುಕ್ತರು GN ಚಲಪತಿರವರು ಈಗಾಗಲೇ ನಗರ ಭಾಗದಲ್ಲಿ ಆರೋಗ್ಯ ದೃಷ್ಟಿಯಿಂದ ಸ್ವಚ್ಛತೆ, ಸಾರ್ವಜನಿಕ ಮೂಲಭೂತ ಸೌಕರ್ಯಗಳನ್ನು, ಸಾರ್ವಜನಿಕ ಹಿತದೃಷ್ಟಿಯಿಂದ ನಗರದ ಅಭಿವೃದ್ಧಿಗೆ ಶ್ರಮೆ ಪಡುತ್ತಿರುವುದು ಎಲ್ಲರ ಕಣ್ಣಿಗೂ ಸ್ಪಷ್ಟವಾಗಿ ಕಾಣುತ್ತಿದೆ. ಆದರೆ ಕೆಲವು ರಾಜಕೀಯ ಕಾರಣ ಕೈಗಳು ರಾಜಕೀಯ ದುರುದ್ದೇಶದಿಂದ ಪೌರಾಯುಕ್ತರು GN ಚಲಪತಿರವರಿಗೆ ಅವಮಾನ ಮಾಡಿ ಕರ್ತವ್ಯದಿಂದ ಅಮಾನತುಗೊಳಿಸುವ ರಾಜಕೀಯವಾಗಿ ದಲಿತ ಮುಖಂಡರನ್ನು ಬಳಸಿಕೊಂಡು ಪೌರಾಯುಕ್ತರ ಜಾಥಾ ರಥವನ್ನು ಮೆರವಣಿಗೆ ಮಾಡಲಾಗದೆ ಸರಿಯಾಗಿ ರೀತಿ ವ್ಯವಸ್ಥೆ ಮಾಡದೆ ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆಂದು ಸುಳ್ಳು ಆರೋಪವನ್ನು ಸೃಷ್ಟಿ ಮಾಡಿ ದಿನಾಂಕ 20/2ರಂದು ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಪೌರಾಯುಕ್ತರ ವಿರುದ್ಧ ಪ್ರತಿಭಟನೆ ನಡೆಸಿರುತ್ತಾರೆ. ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿಯಾದ GN ಚಲಪತಿರವರನ್ನು ಅಮಾನತು ಮಾಡುವಂತೆ ಆಗ್ರಹಿಸಿ ಮನವಿ ಪತ್ರವನ್ನು ನೀಡಿರುತ್ತಾರೆ. ಆದರೆ ಪೌರಾಯುಕ್ತರು ಜಾಥಾ ರಥದ ಸಮಯದಲ್ಲಿ ಡಾಕ್ಟರ್ BR Ambedkar ರವರಿಗಾಗಲಿ ಅಥವಾ ಸಂವಿಧಾನಕ್ಕಾಗಲಿ ಯಾವುದೇ ರೀತಿ ಅವಮಾನ ಮಾಡದೆ ಗೌರವವಾಗಿ ಜಾಥಾವನ್ನು ಯಶಸ್ವಿಗೊಳಿಸಿರುತ್ತಾರೆ. ಆದರೆ ನಗರಸಭೆ ಪೌರಾಯುಕ್ತರ ವಿರುದ್ಧ ಪ್ರತಿಭಟನೆ ನಡೆಸಿರುವುದು ಸತ್ಯಕ್ಕೆ ದೂರವಾಗಿರುತ್ತದೆ. ಆದ್ದರಿಂದ ತಾವುಗಳು ದಯವಿಟ್ಟು ರಾಜಕೀಯ ದಲಿತ ವಿರೋಧಿಗಳ ಪೌರಾಯುಕ್ತರು ಅಮಾನತಿಗಾಗಿ ಪ್ರತಿಭಟನೆ ನಡೆಸಿ ಅಮಾನತಿಗಾಗಿ ಮನವಿ ಪತ್ರ ನೀಡಿರುವುದನ್ನು ಪರಿಗಣಿಸದೆ ತೆಗೆದುಕೊಳ್ಳಬಾರದೆಂದು ಈ ಪೌರಾಯುಕ್ತರನ್ನು ಚಿಂತಾಮಣಿ ನಗರದಲ್ಲಿಯೇ ಮುಂದುವರಿಸಿ ನಗರದ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಪೌರಾಯುಕ್ತರು ಅಮಾನತಿಗಾಗಿ ಯಾವುದೇ ಕ್ರಮ ಕೈಗೊಂಡ ಪಕ್ಷದಲ್ಲಿ ನಮ್ಮ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ADSS ಸಂಘಟನೆಯ ವತಿಯಿಂದ ರಾಜ್ಯಾದ್ಯಂತ ಬೃಹತ್ ಹೋರಾಟವನ್ನು ಮಾಡಲಾಗುವುದು.